ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka ಯೂಟ್ಯೂಬ್ ಚಾನಲ್, ನಾನು ಸಂಕೇತ್. ಬಿಜೆಪಿ ಜೆಡಿಎಸ್ ಪಕ್ಷಗಳ ರಾಜಕೀಯ ಒತ್ತಡಕ್ಕೆ ಈಡಾಗಿರೋ ರಾಜ್ಯಪಾಲರು ಮುಖ್ಯಮಂತ್ರಿ siddaramaiah ನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ನಂತರ ಸಾಕಷ್ಟು ಬೆಳವಣಿಗೆಗಳನ್ನು ನೋಡಿದ್ದೀವಿ. ಪ್ರಾಸಿಕ್ಯೂಷನ್ಗೆ ಹೆದರಿ congress ಪಕ್ಷ siddaramaiah ನವರ ರಾಜೀನಾಮೆಯನ್ನ ಪಡೆದು ಬಿಡುತ್ತೆ ಅನ್ನೋ ನಿರೀಕ್ಷೆ ವಿರೋಧ ಪಕ್ಷಗಳದ್ದಾಗಿತ್ತು. ಅವರು ಪಾದಯಾತ್ರೆ ನಡೆಸಿದ್ದು ಕೂಡ ಇದೇ ಕಾರಣಕ್ಕೆ. ಪ್ರಾಸಿಕ್ಯೂಷನ್ಗೆ ಹೆದರಿ siddaramaiah ನವರು ರಾಜೀನಾಮೆ ಕೊಡ್ತಾರೆ, ಆಗ ನಮ್ಮ ಒತ್ತಾಯಕ್ಕೆ ಮಣಿದು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂತಹ ಕ್ರೆಡಿಟ್ ಅನ್ನ ಪಡೆಯೋದು ಅವರ ಲೆಕ್ಕಾಚಾರವಾಗಿತ್ತು. ಆದ್ರೀಗ ಆಗ್ತಿರೋದೇ ಬೇರೆ. ಈ ಷಡ್ಯಂತ್ರದ ಸೂತ್ರಧಾರಿ ಕುಮಾರಸ್ವಾಮಿಯೂ ಸೇರಿದಂತೆ ಬಿಜೆಪಿ ನಾಯಕರ ವಿರುದ್ಧದ ಕೇಸುಗಳೇ ಈಗ ರಾಜ್ಯಪಾಲರ ಅಂಗಳ ತಲುಪಿದೆ. siddaramaiah ನವರ ವಿರುದ್ಧ ಸಲೀಸಾಗಿ ಅನುಮತಿ ಕೊಟ್ಟಿದ್ದಂತಹ ರಾಜ್ಯಪಾಲರು ಈಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಎಂತಹ ಇಕ್ಕಟ್ಟು ಅಂದ್ರೆ ಇದರಿಂದ ಪಾರಾಗುವಂತಹ ಯಾವುದೇ ದಾರಿ ಕೂಡ ಅವ್ರಿಗೆ ಕಾಣಿಸ್ತಾ ಇಲ್ಲ. ಹೀಗಿರುವಾಗ ಅವರ ಜಾತಿಯನ್ನ ಮುನ್ನೆಲೆಗೆ ತಂದು ದಲಿತ ರಾಜ್ಯಪಾಲರಿಗೆ congress ಅವಮಾನ ಮಾಡ್ತಿದೆ ಅಂತ ವಿರೋಧ ಪಕ್ಷಗಳು ಬಾಯಿ ಬಡಿದುಕೊಳ್ತಾ ಇದ್ದಾವೆ. ಆದ್ರಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಸಂಗತಿನೇ ಬೇರೆ. ಪ್ರಾಸಿಕ್ಯೂಷನ್ನ ಅನುಮತಿಯ ಹೊರತಾಗಿಯೂ ಕಾಂಗ್ರೆಸ್ ಹೈಕಮಾಂಡ್ siddaramaiah ನವರ ಬೆನ್ನಿಗೆ ನಿಲ್ಲುವಂತಹ ಗಟ್ಟಿ ನಿರ್ಧಾರವನ್ನ ಮಾಡಿದ್ಯಾಕೆ? ಬಹಳಷ್ಟು ಜನ ಹೈಕಮಾಂಡ್ನ ಈ ನಿರ್ಧಾರವನ್ನ siddaramaiah ನವರಿಗೆ ಸಿಕ್ಕ ಅದೃಷ್ಟದ ಅಭಯ ಅಂತ ವಿಶ್ಲೇಷಣೆ ಮಾಡ್ತಿದ್ದಾರೆ. muda ವಿವಾದದಲ್ಲಿ siddaramaiah ನವರನ್ನ ತಪ್ಪಿತಸ್ಥರು ಅಂತ ಸಾಬೀತು ಮಾಡೋ ಯಾವ ಸಾಧ್ಯತೆಗಳು ಸಾಕ್ಷಿಗಳು ಇಲ್ಲದೆ ಇರೋದ್ರಿಂದ ಹೈಕಮಾಂಡ್ ಈ ನಿರ್ಧಾರಕ್ಕೆ ಬಂದಿದೆ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಇದು ಅರ್ಧ ಸತ್ಯ ಅಷ್ಟೇ. ಕಾನೂನು ಆಯಾಮದಿಂದ ಇದು ಸಮರ್ಥನೆ ಆಗ್ಬೋದು. ಆದ್ರೆ siddaramaiah ನವರನ್ನ ನಾವು ಗಾರ್ಡ್ ಮಾಡಲೇಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬರೋಕೆ ಹೈಕಮಾಂಡ್ಗೆ ಒಂದು ರಾಜಕೀಯ ಆಯಾಮ ಕೂಡ ಇದೆ. ಆ ನಿಟ್ಟಿನಿಂದ ನೋಡಿದಾಗ ಹೈಕಮಾಂಡ್ನ ಈ ನಿರ್ಧಾರ siddaramaiah ನವರಿಗೆ ತೋರಿದ ಔದಾರ್ಯವಲ್ಲ, ಬದಲಿಗೆ ಹೈಕಮಾಂಡ್ನ ಮುಂದಿದ್ದಂತಹ ರಾಜಕೀಯ ಅನಿವಾರ್ಯ ಅನ್ನೋದು ಕೂಡ ಸಾಬೀತಾಗುತ್ತೆ. ಬಿಜೆಪಿ siddaramaiah ನವರನ್ನ ಗುರಿಯಾಗಿಸಿಕೊಂಡಿರೋದೇ ವೆರಿ ವೆರಿ ರಾಂಗ್ ಟಾರ್ಗೆಟ್. ಬಿಜೆಪಿಯವರಿಗೆ ತಿರುಗುಬಾಣವಾಗುವಂತಹ ತಪ್ಪು ನಿರ್ಧಾರ. ಬಿಜೆಪಿಯ ಈ ರಾಂಗ್ ಟಾರ್ಗೆಟ್ ಅನ್ನೇ ತನ್ನ ಬಂಡವಾಳ ಮಾಡಿಕೊಂಡು ಬಿಜೆಪಿಯ ಪೊಲಿಟಿಕಲ್ ಹುನ್ನಾರಗಳನ್ನ ಎಕ್ಸ್ಪೋಸ್ ಮಾಡೋ ಸಲುವಾಗಿ ಕಾಂಗ್ರೆಸ್ ಹೈಕಮಾಂಡ್ ಈ ತೀರ್ಮಾನಕ್ಕೆ ಬಂದಿದೆ. ಅದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ಕರ್ನಾಟಕದಲ್ಲಿ congress ಗೆ ಮುಖ್ಯ ಆಧಾರ ಮತ್ತು ಐಡೆಂಟಿಟಿನೇ siddaramaiah. ಅವರ ಸ್ವಚ್ಛ ಮತ್ತು ಪ್ರಾಮಾಣಿಕ ಇಮೇಜೇ congress ಪಕ್ಷದ ಅಡಿಪಾಯ. ಹಾಗಾಗಿ ಅವರಿಗೆ ನಾವು ಭ್ರಷ್ಟಾಚಾರದ ಮಸಿಯನ್ನ ಬಳಿದ್ರೆ congress ನ ಬಲವನ್ನ ಸುಲಭವಾಗಿ ಕುಗ್ಗಿಸಬಹುದು, ಆಗ ಸರ್ಕಾರವನ್ನ ಬೀಳಿಸಿ ಮಧ್ಯಂತರ ಚುನಾವಣೆ ಹೇರಬಹುದು ಅನ್ನೋದು ಬಿಜೆಪಿಯ ಸರಳ ಲೆಕ್ಕಾಚಾರವಾಗಿತ್ತು. ದಿಲ್ಲಿಯಲ್ಲಿ arvind kejriwal ವಿರುದ್ಧ ಮಾಡಿ ನಿಭಾಯಿಸಿಕೊಂಡಷ್ಟೇ ಸಲೀಸಾಗಿ ಇಲ್ಲಿಯೂ siddaramaiah ನವರನ್ನ ಹಣಿದು ಬಿಡಬಹುದು ಎಂಬ ನಿರೀಕ್ಷೆ ಇಟ್ಕೊಂಡೆ ಬಿಜೆಪಿ ಹೈಕಮಾಂಡ್ ಈ muda ವಿವಾದವನ್ನ ಡಿಸೈನ್ ಮಾಡಿದೆ. ಆದ್ರೆ ಬಿಜೆಪಿಯ ಈ ಡಿಸೈನ್ನಲ್ಲೇ ಒಂದಷ್ಟು ದೋಷಗಳಿದ್ದಾವೆ. ಕೇಜ್ರಿವಾಲ್ siddaramaiah ನವರ ರೀತಿ ಸ್ವಚ್ಛ ಮತ್ತು ಪ್ರಾಮಾಣಿಕ ಇಮೇಜಿನ ರಾಜಕಾರಣಿ ಅನ್ನೋದು ನಿಜವೇ ಆದರೂ siddaramaiah ನವರ ರೀತಿಯ ಸುದೀರ್ಘ ರಾಜಕಾರಣದ ಹಿನ್ನೆಲೆ ಮತ್ತು ಸೈದ್ಧಾಂತಿಕ ಸ್ಪಷ್ಟತೆ ಕೇಜ್ರಿವಾಲ್ಗೆ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ.
ಹತ್ತು ವರ್ಷದ ಹಿಂದೆ ಅಣ್ಣಾ ಹಜಾರೆಯ ಹೋರಾಟದ ಮೂಲಕ ದುತ್ತನೆ ಅವತರಿಸಿದಂತಹ ವ್ಯಕ್ತಿ ಕೇಜ್ರಿವಾಲ್. ಆದರೆ siddaramaiah ನವರು ಬರೋಬ್ಬರಿ ನಲವತ್ತೈದು ವರ್ಷಗಳಿಂದ ತಾಲೂಕು ಬೋರ್ಡ್ ಚುನಾವಣೆ ಮಟ್ಟದಿಂದ ಜನರ ನಡುವಿಂದ ಮೇಲೇರಿ ಬಂದವರು, ಸಾಕಷ್ಟು ರಾಜಕೀಯ ಸವಾಲುಗಳನ್ನು ಮೆಟ್ಟಿ ನಿಂತವರು. ಹೀಗೆ ಮೆಟ್ಟಿ ನಿಲ್ಲುವ ಯಾವ ಹಂತದಲ್ಲೂ ತಮ್ಮ ಸೈದ್ಧಾಂತಿಕ ನಿಲುವು ಮತ್ತು ಸಾಮಾಜಿಕ ಮೌಲ್ಯಗಳೊಂದಿಗೆ ರಾಜಿಯಾಗದೇ ಇರುವಂಥವರು. ಹಾಗಾಗಿ ಕರ್ನಾಟಕದ ಜನರೊಂದಿಗೆ siddaramaiah ನವರ ಇಮೇಜ್ಗೆ ಒಂದು ಜೈವಿಕ ನಂಟು ಕೂಡ ಬೆಸೆದುಕೊಂಡಿದೆ. ಆ ನಂಟು ನಂಬಿಕೆಯಾಗಿ ರೂಪುಗೊಂಡಿದೆ. siddaramaiah ಒರಟು ಸ್ವಭಾವದ ವ್ಯಕ್ತಿ, ದುರಹಂಕಾರದ ಮನುಷ್ಯ ಅಂತೆಲ್ಲ ಅವರ ವ್ಯಕ್ತಿತ್ವವನ್ನ ಡ್ಯಾಮೇಜ್ ಮಾಡೋಕೆ ವಿರೋಧಿಗಳು ಎಷ್ಟೆಲ್ಲ ಪ್ರಯತ್ನ ಪಟ್ಟರು siddaramaiah ಜನಕ್ಕೆ ಹತ್ತಿರವಾಗ್ತಲೇ ಬಂದಿದ್ದೆ. ಜನ ಮತ್ತು siddaramaiah ನವರ ನಡುವಿನ ಪರಸ್ಪರ ವಿಶ್ವಾಸ, ನಂಬಿಕೆ, ಕಾಳಜಿಗಳು ಎಷ್ಟು ಗಾಢವಾದವು ಅನ್ನೋದಕ್ಕೆ ಸಾಕ್ಷಿ. ಈ muda ವಿವಾದದ ನಂತರವೂ siddaramaiah ನವರ ಇಮೇಜ್ಗೆ ತಾವೇನೋ ಮಸಿ ಬಳಿದ್ಬಿಟ್ಟಿದ್ದೀವಿ ಅಂತ ವಿರೋಧ ಪಕ್ಷಗಳು ತಮ್ಮಷ್ಟಕ್ಕೆ ತಾವೇ ಸಂತೃಪ್ತಗೊಳ್ತಿವೆ. ತಮ್ಮ ಎಕೋ ಚೇಂಬರ್ನಲ್ಲಿ ಧ್ವನಿಸುವಂತಹ ಹೇಳಿಕೆಗಳನ್ನ ಕೇಳಿಕೊಂಡು ಸಂತೈಸ್ಕೊಳ್ತಿವೆ. ಜೊತೆಗೆ siddaramaiah ನವರನ್ನ ಸಾಮಾಜಿಕ ಕಾರಣಕ್ಕೆ ಅಥವಾ ವೈಯಕ್ತಿಕ ಕಾರಣಕ್ಕೆ ವಿರೋಧಿಸುತ್ತಿದ್ದಂತಹ ಕೆಲ ಬಿಡಿ ವ್ಯಕ್ತಿಗಳು ಕೂಡ siddaramaiah ನವರು ಕೊನೆ ಕಾಲದಲ್ಲಿ muda ವಿವಾದದ ಮೂಲಕ ಹೆಸರು ಕೆಡಿಸ್ಕೊಂಡ್ರು ಅನ್ನುವಂತಹ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾ ತಮ್ಮ ವ್ಯಕ್ತಿಗತ ಅಸಮಾಧಾನವನ್ನ ತಣಿಸ್ಕೊಳ್ಳೋಕೆ ಯತ್ನಿಸ್ತಿದ್ದಾರೆ. ಇದರ ಹೊರತಾಗಿ ಸಾರ್ವಜನಿಕ ವಲಯದಲ್ಲಿ ಇವತ್ತಿಗೂ siddaramaiah ನವರ ವರ್ಚಸ್ಸನ್ನ ಈ ಯಾವ ವಿವಾದಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕುಂದಿಸೋಕೆ ಸಾಧ್ಯವಾಗಿಲ್ಲ. ವಿರೋಧ ಪಕ್ಷಗಳ ಷಡ್ಯಂತ್ರದ ವಿರುದ್ಧ ಮತ್ತು ರಾಜ್ಯಪಾಲರ ಅಸಂವಿಧಾನಿಕ ನಡೆಯ ವಿರುದ್ಧ ರೂಪುಗೊಳ್ತಿರುವಂತಹ ಜನಾಭಿಪ್ರಾಯವೇ ಇದಕ್ಕೆ ಸಾಕ್ಷಿ. siddaramaiah ತಮ್ಮನ್ನ ತಾವು ಪ್ರಾಮಾಣಿಕ ಅಂತ ಬಿಂಬಿಸಿಕೊಂಡು ಬಂದಿದ್ರೆ ಇದು ಸಾಧ್ಯವಾಗ್ತಿರ್ಲಿಲ್ಲ. ಸುದೀರ್ಘ ನಲವತ್ತು ವರ್ಷಗಳ ಸಾಕ್ಷಿ ಬದುಕನ್ನು ಕಂಡಂತಹ ಜನ ಕೂಡ siddaramaiah ನವರನ್ನ ಪ್ರಾಮಾಣಿಕ ಅಂತ ಸ್ವೀಕರಿಸಿದ್ದಾರೆ. ಹಾಗಾಗಿಯೇ ವಿರೋಧಿಗಳ ಷಡ್ಯಂತ್ರದ ಹೊರತಾಗಿಯೂ siddaramaiah ಅವರ ಇಮೇಜು ಮುಕ್ಕಾಗದೆ ಉಳಿಯೋಕೆ ಸಾಧ್ಯವಾಗಿದೆ. ಜನಪರ ಯೋಜನೆಗಳ ಹೊರತಾಗಿ siddaramaiah ಮತ್ತು ಕೇಜ್ರಿವಾಲ್ ನಡುವೆ ಇರುವಂತಹ ಪ್ರಮುಖ ವ್ಯತ್ಯಾಸ ಇದು. ಇದನ್ನ ಗುರುತಿಸುವಲ್ಲಿ ಬಿಜೆಪಿ ಎಡವಿದೆ. siddaramaiah ಕೂಡ ಕೇಜ್ರಿವಾಲ್ ರಷ್ಟೇ ಸುಲಭದ ತುತ್ತಾಗಲಿದ್ದಾರೆ ಅಂತ ಎಣಿಸಿದ್ದೆ ಬಿಜೆಪಿಯ ಅತಿ ದೊಡ್ಡ ಮಿಸ್ಟೇಕ್. ಆ ಮಿಸ್ಟೇಕ್ ಅನ್ನ ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅಂತ ತೀರ್ಮಾನಿಸಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ ಅವರ ಬೆನ್ನಿಗೆ ನಿಲ್ಲುವ ಈ ದಿಟ್ಟ ತೀರ್ಮಾನಕ್ಕೆ ಬಂದಿದೆ. ಆ ಮೂಲಕ siddaramaiah ಅನ್ನೋ ಪ್ರಬಲ ಮತ್ತು ಪರಿಶುದ್ಧ ಅಸ್ತ್ರವನ್ನ ರಾಜಕೀಯವಾಗಿ ಬಿಜೆಪಿ ಮೇಲೆ ಪ್ರಯೋಗಿಸೋದು congress ಪಕ್ಷದ ಉದ್ದೇಶ. ರಾಜಕೀಯ ನಾಯಕರನ್ನ ಭ್ರಷ್ಟಾಚಾರ ಹಗರಣಗಳ ಮೂಲಕ ಬ್ಲ್ಯಾಕ್ ಮೇಲ್ ಮಾಡಿ ಚುನಾಯಿತ ಸರ್ಕಾರಗಳನ್ನ ಅಸ್ಥಿರಗೊಳಿಸೋದು ಬಿಜೆಪಿಗೆ ಹೊಸದೇನೂ ಅಲ್ಲ. ಇಂತಹ ಎಲ್ಲ ಸಂದರ್ಭಗಳಲ್ಲೂ ಕಳೆದುಕೊಳ್ತಾ ಬಂದದ್ದು congress ಮಾತ್ರ. ಆದರೆ ಆ ಯಾವ ಸಂದರ್ಭದಲ್ಲೂ ತಿರುಗೇಟು ನೀಡುವ ಶಕ್ತಿ ಕಾಂಗ್ರೆಸ್ಗಿರಲಿಲ್ಲ. ರಾಷ್ಟ್ರ ರಾಜಕಾರಣದಲ್ಲಿ ಅದರ ಸಂಖ್ಯಾಬಲ ಕ್ಷೀಣವಾಗಿದ್ದು ಒಂದು ಕಾರಣವಾದರೆ, ಹೀಗೆ ಬಿಜೆಪಿಯ ಬ್ಲ್ಯಾಕ್ ಮೇಲ್ ದಾಳಗಳಿಗೆ ತುತ್ತಾಗುತ್ತಿದ್ದ ತಮ್ಮ ನಾಯಕರು ಹಗರಣಗಳಲ್ಲಿ ಭಾಗಿಯಾಗಿ ನಿಜಕ್ಕೂ ಇಕ್ಕಟ್ಟಿಗೆ ಸಿಲುಕಿರುತ್ತಿದ್ದುದು ಕೂಡ ಮತ್ತೊಂದು ಕಾರಣ. ಆದ್ರೀಗ siddaramaiah ಅವರನ್ನ ರಾಂಗ್ ಟಾರ್ಗೆಟ್ ಆಗಿ ಆಯ್ಕೆ ಮಾಡಿಕೊಳ್ಳುವ ಮೂಲಕ ಬಿಜೆಪಿ congress ಕೈಗೆ ಒಂದು ಅಸ್ತ್ರವನ್ನ ತಾನಾಗೆ ಕೊಟ್ಟು ಕೂತಿದೆ. ಸೈದ್ಧಾಂತಿಕವಾಗಿ siddaramaiah ಬಿಜೆಪಿಯ ಕೋಮುವಾದಕ್ಕೆ ದಿಟ್ಟ ಎದುರಾಳಿ ಮಾತ್ರವಲ್ಲ, ಪ್ರಾಮಾಣಿಕತೆಯ ದೃಷ್ಟಿಯಿಂದಲೂ ಹಗರಣಗಳಿಲ್ಲದ ಸ್ವಚ್ಛ ರಾಜಕಾರಣಿ. ಈಗ ಹುಯಿಲೆಬ್ಬಿಸಲಾಗಿರುವಂತಹ muda ಅಥವಾ ವಾಲ್ಮೀಕಿ ನಿಗಮ ಅವ್ಯವಹಾರದಲ್ಲೂ ಅವರ ಪಾತ್ರವಿಲ್ಲ ಮತ್ತು ಪಾರದರ್ಶಕ ವಿಚಾರಣೆ ನಡೆದಿದ್ದೇ ಆದಲ್ಲಿ ನ್ಯಾಯಾಲಯಗಳಲ್ಲೂ ಕೂಡ ಅವರಿಗೆ ಯಾವ ಆತಂಕವೂ ಇಲ್ಲ ಎನ್ನುವುದು ಹೈಕಮಾಂಡ್ಗೆ ಮನವರಿಕೆಯಾಗಿದೆ. ಇದೇ ವೇಳೆ ಬಿಜೆಪಿ ಕೂಡ ರಾಷ್ಟ್ರ ರಾಜಕಾರಣದಲ್ಲಿ ತನ್ನ ಸಂಖ್ಯಾಬಲವನ್ನು ಕಳೆದುಕೊಂಡು ಮಿತ್ರರ ಮೇಲೆ ಅವಲಂಬಿತವಾಗಿದೆ. ಇಂತಹ ಸಮಯದಲ್ಲಿ siddaramaiah ನವರನ್ನ ಮುಂದಿಟ್ಕೊಂಡು ತಾವು ಬಿಜೆಪಿಯ ರಾಜಕೀಯ ಹುನ್ನಾರಗಳನ್ನ ಸಾಧ್ಯವಾದಷ್ಟು ಎಕ್ಸ್ಪೋಸ್ ಮಾಡೋಕೆ ಸಾಧ್ಯವಾದರೆ congress ಪಕ್ಷಕ್ಕೆ ದೊಡ್ಡ ಲಾಭವಾಗಲಿದೆ ಅನ್ನೋ ಉದ್ದೇಶದಿಂದಲೇ ಈ ತೀರ್ಮಾನಕ್ಕೆ ಬರಲಾಗಿದೆ. ಅಂದಹಾಗೆ ಇದು congress ಪಕ್ಷದ ಆಂತರಿಕ ವಿಚಾರವಾದರೂ ಈಗ congress ಪಕ್ಷ ಏಕಾಂಗಿಯಾಗಿ ಇಂತಹ ವಿಚಾರಗಳಲ್ಲಿ ಏಕಾಏಕಿ ತೀರ್ಮಾನ ತೆಗೆದುಕೊಳ್ಳುವಂತಹ ಪರಿಸ್ಥಿತಿಯಲ್ಲಿಲ್ಲ. ಬಿಜೆಪಿ ವಿರುದ್ಧ ಹೋರಾಡೋಕೆ ಇಂಡಿಯಾ ಮೈತ್ರಿಕೂಟವನ್ನ ರಚಿಸಿಕೊಂಡ ನಂತರ ರಾಜಕೀಯವಾಗಿ ಈ ಮೈತ್ರಿಕೂಟದ ಮೇಲೆ ಪ್ರಭಾವ ಬೀರಬಲ್ಲ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವ ಮುನ್ನ ಉಳಿದ ಮಿತ್ರ ಪಕ್ಷಗಳ ನಾಯಕರನ್ನು ಅನೌಪಚಾರಿಕವಾಗಿ ಪರಿಗಣಿಸಬೇಕಿದೆ. siddaramaiah ನವರ ಪ್ರಾಮಾಣಿಕ ಇಮೇಜು, ಅವರ ಸೈದ್ಧಾಂತಿಕ ಬದ್ಧತೆ ಹಾಗೂ ಅವರಿಗಿರುವ ಜನಬೆಂಬಲವನ್ನು ಗ್ರಹಿಸಿ ಉಳಿದ ಪಕ್ಷದ ನಾಯಕರು ಕೂಡ ಸಹಮತಿ ತೋರಿದ ನಂತರವೇ ಕಾಂಗ್ರೆಸ್ ಹೈಕಮಾಂಡ್ siddaramaiah ನವರನ್ನ ಮುಂದಿಟ್ಕೊಂಡು ಬಿಜೆಪಿ ವಿರುದ್ಧ ರಾಜಕೀಯ ಪ್ರತ್ಯಾಸ್ತ್ರವನ್ನು ಹೂಡೋಕೆ ಮುಂದಾಗಿದೆ ಎನ್ನುತ್ತವೆ ದಿಲ್ಲಿಯ ಮೂಲಗಳು. ಅದು ಅಲ್ಲದೆ siddaramaiah ನವರಂತಹ ಪ್ರಾಮಾಣಿಕ ವ್ಯಕ್ತಿಯ ಮೇಲಿನ ದಾಳಿಯನ್ನ ತಾನು ಒಂದು ಪಕ್ಷವಾಗಿ ಪ್ರತಿರೋಧಿಸದೆ ಕೈಕಟ್ಟಿ ಕೂತ್ರೆ ನಾಳೆಯ ದಿನ ಪಕ್ಷದೊಳಗಿನ ಯಾವ ಪ್ರಾದೇಶಿಕ ನಾಯಕರನ್ನು ತಾನು ಉಳಿಸ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ ಅನ್ನೋದು congress ಹೈಕಮಾಂಡ್ಗೆ ತಿಳಿಯದ ವಿಚಾರವೇನಲ್ಲ. ಬಿಜೆಪಿ ಉಳಿದವರನ್ನೆಲ್ಲ ಹೆದರಿಸಿಯೋ ಬೆದರಿಸಿಯೋ ಆಪೋಷಣ ತೆಗೆದುಕೊಳ್ಳುತ್ತೆ. ರಾಷ್ಟ್ರೀಯ ಪಕ್ಷವಾಗಿ ಇದು congress ಮುಂದಿದ್ದ ಸವಾಲು ಕೂಡ ಆಗಿತ್ತು. ಕರ್ನಾಟಕದ ವಿಚಾರವನ್ನೇ ತೆಗೆದುಕೊಳ್ಳೋಣ. ಒಂದು ವೇಳೆ Prosecution ಕಾರಣಕ್ಕೆ siddaramaiah ನವರಿಂದ congress ಪಕ್ಷ ರಾಜೀನಾಮೆ ಪಡೆದಿದ್ರೆ ಸಿಎಂ ಸ್ಥಾನಕ್ಕೆ ಕೂರಿಸೋಕೆ ಪರ್ಯಾಯ ಹೆಸರು ಹೈಕಮಾಂಡ್ ಮುಂದೆ ಯಾವುದಿತ್ತು ಯಾವುದಿತ್ತು ಅನ್ನೋದಕ್ಕಿಂತ ಆ ಸ್ಥಾನಕ್ಕೇರೋಕೆ ಯಾರು ತಾನೇ ಮುಂದೆ ಬರ್ತಿದ್ರು ಅನ್ನೋದೇ ದೊಡ್ಡ ಪ್ರಶ್ನೆ ಆಗುತ್ತೆ. ಸಿಎಂ ಆಗ್ಬೇಕು ಅಂತ ಆಸೆ ಹೊತ್ತಿರುವಂತಹ dk shivakumar ಮುಂದೆ ಬರ್ತಿದ್ರೇನೋ. ಆದ್ರೆ siddaramaiah ನಂತಹ ಸ್ವಚ್ಛ ಇಮೇಜಿನ ರಾಜಕಾರಣಿಯನ್ನೇ ಮಟ್ಟ ಹಾಕಿದ್ದ ಬಿಜೆಪಿಗೆ CBI ಮತ್ತು ED ಕೇಸುಗಳಿರುವಂತಹ dk shivakumar ಅವರನ್ನ ಗುರಿಯಾಗಿಸಿಕೊಳ್ಳೋದು ಕಷ್ಟವಾಗ್ತಿತ್ತೆ. ಹಾಗಾದ್ರೆ ಮತ್ತಿನ್ಯಾರು? ಯಾರೇ ಸಿಎಂ ಹುದ್ದೆಗೇರಿದ್ರು ಅವರು ಬಿಜೆಪಿಯ ಅಸಂವೈಧಾನಿಕ ಜಿದ್ದಿಗೆ ಗುರಿಯಾಗಬೇಕಿತ್ತು. ಸ್ವಚ್ಛ siddaramaiah ನವರನ್ನು ಬಿಡದ ಬಲಾಢ್ಯ ಡಿ ಕೆ she ಅವರನ್ನು ಉಳಿಯಗೊಡದ ಬಿಜೆಪಿಯನ್ನ ಎದುರು ಹಾಕಿಕೊಂಡು ಮುಳ್ಳಿನ ಗದ್ದುಗೆಯಲ್ಲಿ ಕೂರುವ ತಾಕತ್ತಿರೋರು ಯಾರು? ದಲಿತ ಹಿನ್ನೆಲೆಯ ಕಾರಣಕ್ಕೆ Mallikarjun kharge ಅವರು ಬಿಜೆಪಿಯ ಹುನ್ನಾರಗಳಿಗೆ ಚೆಕ್ಮೇಟ್ ಎನಿಸಬಹುದಾದರೂ ಈಗಾಗಲೇ ಎಐಸಿಸಿ ಅಧ್ಯಕ್ಷ ಹುದ್ದೆಯಂತಹ ಎತ್ತರದಲ್ಲಿರುವಂತಹ ಅವರು ವಾಪಸ್ಸು ರಾಜ್ಯ ರಾಜಕಾರಣಕ್ಕೆ ಮರಳಿ ಸಿಎಂ ಆಗೋದಕ್ಕೆ ಒಪ್ತಾರ ಅನ್ನೋದು ಇಲ್ಲಿರುವಂತಹ ಇನ್ನೊಂದು ಪ್ರಶ್ನೆ. ಈ ಎಲ್ಲ ಆಯಾಮದಿಂದ ಯೋಚಿಸಿ ಕಾಂಗ್ರೆಸ್ ಹೈಕಮಾಂಡ್ siddaramaiah ನವರ ಬೆನ್ನಿಗೆ ನಿಂತು ಬಿಜೆಪಿಯ ಹುನ್ನಾರಗಳನ್ನ ಎಕ್ಸ್ಪೋಸ್ ಮಾಡುವಂತಹ ದಿಟ್ಟ ರಾಜಕೀಯ ನಿರ್ಧಾರಕ್ಕೆ ಬಂದಿದೆ. ಈ ನಿರ್ಧಾರ siddaramaiah ನವರ ಪಾಲಿನ ಅದೃಷ್ಟವಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಮುಂದಿದ್ದ ಅನಿವಾರ್ಯತೆ.